ನಮ್ ನರಸಿಂಹರಾಜನ್ ಇಂಟ್ರೊಡ್ಯೂಸ್ ಮಾಡ್ಕೊಡ್ತೀನಿ ಬಾ. ನೋಡಿ, ಇವನೇ ನರಸಿಂಹರಾಜು ಅಂತ. ನಾನು.
ಹಾ.
ಊಟ ಆಯ್ತಾ?
ಹ್ಞೂ, ಆಯ್ತು.
ಏನು ಮಾಡ್ತಿದ್ದೀಯಾ?
ಮನೆ ಕಂಡಿದ್ದೀನಿ.
ನಂಗೆ ಯಾಕೋ ನಿದ್ದೆನೇ ಬರ್ತಿಲ್ವಲ್ಲ ಸಿಂಹ.
ಹಾ.
ನಂಗೆ ಯಾಕೋ ನಿದ್ದೆನೇ ಬರ್ತಿಲ್ವಲ್ಲ ಸಿಂಹ.
ಇದಿದ್ದೇ ಮಾತ್ರ ನುಂಗು.
ನನ್ಗೆ ಅವೆಲ್ಲ ನುಂಗ್ಬಾರ್ದು, ಅವು ಮುಂದಕ್ಕೆ ಪ್ರಾಬ್ಲಮ್ ಆಗುತ್ತೆ.
ಇನ್ನ ಬಿಗ್ಗೆ ಕೆಲಸ ಮಾಡು.
ಏನು ಕೆಲಸ?
ಹೊಲ್ದ ಕೆಲಸ, ಇದು ದನ ಕರ, ಎಮ್ಮೆ ದನ ಮೇಯ್ಸೋದು, ಹಾಲು ಕರಿಯೋದು, ಹುಲ್ಲು ಹಾಕೋದು.
ನೀನು ಅವೆಲ್ಲ ಮಾಡ್ತೀಯಾ?
ಆ.
ನೀನು ಅವೆಲ್ಲ ಮಾಡ್ತೀಯಾ?
ಇಲ್ಲ, ನಾನು ಅಂಗಡಿ ಸಾಮಾನು ತರೋದು, ಮನೆಗೆ ಕೊಡೋದಷ್ಟೇ.
ಮತ್ತೀಗ ನೀನೇನು ಮಾಡಲ್ಲ, ಮತ್ತೆ ನನಗೆ ಮಾತ್ರ ಮಾಡು ಅಂತೀಯ.
ಇದು ನಿಮ್ಮ ಯಜಮಾನ್ರು ಏನ್ ದಾರಿ ಕೊಟ್ಟವ್ರು ಹಂಗ್ ಮಾಡು.
ಏನು ದಾರಿ ಕೊಟ್ಟಾರವ್ರು? ಎಲ್ಲವನು ಅವನು ಹೋಗಿ ಆಲೇ ಮಣ್ಣು ಹಾಕೊಂಡು 14 ವರ್ಷ ಆಯಿತು.
ಮಕ್ಳು ಮರಿ ಸಾಕ್ಕೊಂಡು ಅದೇ ನಮ್ ಬದುಕು ಅಂತ ಮನೆ ಮನೆ ಸಾರ್ಸೋದು, ಗುಡ್ಸೋದು, ಬಳಿಯೋದು.
ಮನೆಗೆ ಮನೆ ಸಾಕೊಂಡು ಮಕ್ಳನ್ನ ಸಾಕು.
ಮಕ್ಳು ಮರಿ ಸಾಕು, ಒಳ್ಳೆ ಜೀವನ, ಭಗವಂತ ಜೀವನ ಕೊಡಪ್ಪ ಮಕ್ಳಿಗೆ, ನಮ್ಗೊಂದು ಆಯುರ ಆರೋಗ್ಯ ಕೊಡು ಅಂತ ಕೈ ನಿಂಗೆ ಹಂಗೂ ಬೇಜಾರಾತು ಅಂದ್ರೆ ಅದನ್ನ ಪುಣ್ಯ ಸ್ಥಳಕ್ಕೆ ಹೋಗು.
ಅಲ್ಲ, ಅವೆಲ್ಲ ಹೋಗಿ ಬರ್ತೀನಿ.
ಹ್ಮ್.
ಏನು ಮಾಡ್ತೀಯ, ವಿರಹ ವೇದನೆ, ರಾತ್ರಿ ಹೊತ್ತು ನಿದ್ದೆ ಬರಲ್ಲ, ಒಬ್ಬಳೇ ರೂಮಾಗಿರ್ತೀನಲ್ಲ.
ಇದು ಯಾವನ ಧಾರಾವಾಹಿ, ಟಿವಿ ಸೀರಿಯಲ್ ಹಾಕಿ ಅದನ್ನ ಅದ್ರ ಹರ್ಕತಿ ಹರ್ಕತಿ.
ಅರ್ಧಾಕ್ರಿ.
ಅದಲ್ಲ, ಹರ್ಕತಿ ಸ್ವಾಮಿ. ಇದು ದೇವರು ಭೂ ಕೈಲಾಸ, ಆಮೇಲೆ ಮೂರುವರೆ ವಜ್ರ, ಆಮೇಲೆ ಸಂಪೂರ್ಣ ರಾಮಾಯಣ, ಭಕ್ತ ಶ್ರೀ ಯಾವನ ನೋಡಿ.
ಹ್ಞೂ. ಹ್ಞೂ. ಹೌದಾ?
ಹ್ಮ್.
ನಂಗೆ ಆ ಥರ.
ಒಂದು ಏನೋ ಭಕ್ತಿ ಬಂದಂಗ ಆಗುತ್ತೆ, ಒಂದು ಜ್ಞಾನಾರ್ಜನೆ ಆದಂಗ ಆಗುತ್ತೆ.
ಹ್ಞೂ. ನನ್ಗೆ ಆ ಥರ ನಂಗೆ
ಇಷ್ಟೊತ್ನಾಗೆಲ್ಲ ಫೋನ್ ಅದು ಮಾಡಬಾರ್ದು. ಆಮೇಲೆ ನಿಮ್ಮ ಮಗರು ನಿಮ್ಮ ಮಗಳು ಎಲ್ಲ ಕೇಳಿಸ್ಕೊಂಡು.
ನನಗೆ ಅವ್ರ ಬಗ್ಗೆ ಏನು ಚಿಂತೆ ಇಲ್ಲ. ನನಗೆ ನೀನು ಯಾಕೆ ನನ್ನ ಜೊತೆ ಮಾತಾಡ್ತಾ ಇಲ್ಲ?
ಹ್ಮ್.
ನನಗೆ ಎಷ್ಟು ಬೇಜಾರಾಗಿದೆ ಗೊತ್ತಾ? ನಾನು ಎಷ್ಟು ನಿನ್ನ ಮೇಲೆ ಆಸೆ ಇಟ್ಕೊಂಡಿದ್ದೀನಿ ಗೊತ್ತಾ?
ಇಲ್ಲ, ನನ್ನ ಯಾರು ನಿನ್ನ ನೋಡೇ ಇಲ್ಲ, ನಾವು ನಿನ್ನ ಯಾರು ಅನ್ನೋದು ನಮಗೆ ಗೊತ್ತಿಲ್ಲ. ಯಾಕೆ ನಾವೆಲ್ಲ ಆಸೆ ಇಟ್ಕೊಂಡು ಸಾಯ ಮುಂದ್ಗಡೆಗೆ ಆಮೇಲೆ ಇದು ಮಕ್ಳು ಮರಿಯಿಂದ ದೂರ ಆಗ್ತೀವ?
ಮಕ್ಕಳು ಮರಿಂದ ದೂರ ಆಗಲ್ಲ ನಾನು. ನೀನು ಯಾವಾಗ ನಾವು ವಾರಕ್ಕೆ ಒಂದ್ಸರಿ ನಾನು ಬಂದು ಹೋಗು ಮನೆಗೆ.
ಇಲ್ಲ ಅಕ್ಕ, ನಾವು ಬರಲ್ಲ.
ಯಾಕೆ ಯಾಕೆ?
ಮಕ್ಳು ಮರಿನ ದೇವ್ರು ಅನ್ಕೊಂಡು ನಂಟ್ರು ನಲ್ದ್ರೆ ನನ್ನ ಜಮೀನು ಆಸ್ತಿ ಗಂಡ ಅನ್ಕೊಂಡು ಜೀವನ ಮಾಡಕ ಏನು ಭೂಮಿ ಮ್ಯಾಗ ಬಂದಿದ್ಯಾ ಒಂದು ಇಷ್ಟು ದಿನ ಒಳ್ಳೆ ಮನುಷ್ಯನ ಸಾಯಿ.
ಹಾಂ. ಹ್ಞೂ. ಅಲ್ಲ, ನಿನ್ನ ಪ್ರೀತಿ ಎಲ್ಲರಿಗೂ ದಾರೆ ಎಳಿತೀಯ, ನನಗೆ ಯಾಕೆ ದಾರೆ ಎಳೆಯಲ್ಲ?
ಹಿಂಗೇನು ದಾರೆ ರೇಖೇನು ಒಂದ್ ಇದು ಒಂದ್ ಕ್ಯಾನ್ ತಪ್ಪಿದ್ರೆ ಎರಡ್ ಕ್ಯಾನ್, ಎರಡ್ ಕ್ಯಾನ್ ತಪ್ಪಿದ್ರೆ ಮೂರ್ ಕ್ಯಾನು, ಈಗ 1000 ಡೇರಿ ಕೊಡ್ಬೇಕಲ್ಲ ಹಾಲ ಕ್ಯಾನ್ ತರಿಸ್ಬೇಕು ದಾರೆ ರೇಖೆ.
ಹಾಂ. ಹ್ಞೂ. ಅಲ್ಲ, ನೀನು ಎಲ್ಲರಿಗೂ ನಿನ್ನ ಪ್ರೀತಿ ಕೊಡ್ತೀಯ, ನನಗೂ ಯಾಕೆ ಕೊಡಲ್ಲ ನಿನ್ನ ಪ್ರೀತಿ?
ಪ್ರೀತಿ ಕೊಡ್ತೀಯ ಅಂದ್ರೆ ನಾವು ಒಳ್ಳೆತನ ನೋಡಿ ಎಲ್ಲ ಇಷ್ಟಪಡ್ತಾರೆ. ನರಸಿಂಹರಾಜು ಒಳ್ಳೆಯವರು ಅಂತ ಅಷ್ಟೇ ಕಣಕ್ಕ.
ಹ್ಞೂ. ನಾನು ನಿನ್ನ ಒಳ್ಳೇನು ಅನ್ನೋದಕ್ಕೆಲ್ಲ ನಾನು ನಿನ್ನ ಪ್ರೀತಿ ಇಷ್ಟ ಮಾಡ್ತಿರೋದು. ನೀನು ನನಗೆ ಪ್ರೀತಿ ಕೊಡು.
ಆಯ್ತಕ್ಕ, ಆಯ್ತು, ಒಳ್ಳೇದಾಗ್ಲಿ. ದೇವ್ರು ನಿನಗೆ ಆಯುರ ಆರೋಗ್ಯ ಭಾಗ್ಯ ಕೊಡ್ಲಿ ಎಲ್ಲನ. ಈಗ ನಿಂಗೆ ಹಂಗೆ ಇದಾಯಿದ್ರೆ ಯಾವ್ದನ್ನ ಓದಕ್ ಬರಂಗಿದ್ರೆ ಒಂದ್ ಬುಕ್ ಓದು.
ಹ್ಞೂ. ಅವೆಲ್ಲ ಓದ್ತೀನಿ ಬಿಡು.
ನಾನು ಆದ್ರೆ ಯಾವ್ದನ ಒಂದು ಕತೆ ಹಾಕೊಂಡು ಇದ್ರಾಗೆ ಮೊಬೈಲಾಗ ಕತೆ ಹಾಕೊಂಡು ಕೇಳಿಸ್ಕೊಳಕ ನಮ್ಗೆ ಯಾಕಕ್ಕ ಹಿಂಗೆ ತೊಂದರೆ ಕೊಡ್ತೀಯ ಇಷ್ಟೊತ್ತಿನಾಗ ಅಲ್ಲಿ ಒಂದ್ ನಿದ್ದೆ ಮಾಡುವ ಟೈಮು, ಯಾರೋ ಫೋನ್ ಯಾರೋ ನಂಟ್ರ ಕಡೆಯಿಂದ ಯಾವ್ದೋ ಎಮರ್ಜೆನ್ಸಿ ಫೋನು ಅಂತ ಐತಿದೆ ಕಣ.
ಯಾಕೆ? ಹ್ಞೂ. ಅಲ್ಲ,
ಯಾವ ಏನೋ ಹೆಚ್ಚು ಕಮ್ಮಿ ಒಳ್ಳೇದ ಕೆಟ್ಟದು ಆಯ್ತು ಅಂತ ಐತಿದೆ ಕಣಕ್ಕ.
ನಾನೇನು ಗೊತ್ತಾ, ನನಗೆ ಪ್ರೀತಿ ನೀನು ಯಾಕೆ ಕೊಡಲ್ಲ ನನಗೆ?
ಪ್ರೀತಿ ಕೊಡಕ್ಕೆ ಇದು ಪ್ರೀತಿ ಪ್ರೀತಿಯೇ ಆದ್ಯಾವ್ರು ಕಂಡ ಆಸೆ ನಮ್ಮ ಬಾಳ್ಮೆಗೆ, ಹಸಿವಿನಲ್ಲೂ ಹಬ್ಬಾನೇ ಅತಿ ನಿತ್ಯ ನಿತ್ಯ ಒಂದು ದಾರಿನೇ ನನ್ನ ನಿನ್ನ ಬಾಳ್ಮೆಗೆ, ಪ್ರೀತಿಯೇ ಆದ್ಯಾವ್ರು ಕಂಡ ಆಸ್ತಿ ನಮ್ಮ ಬಾಳ್ಮೆಗೆ.
ಹಬ್ಬನೇ ದಿನವೂ ನಿತ್ಯ
ಅವ್ ಹೆಂಗಕ್ಕ?
ಪ್ರೇಮವೇ
ಹೇಳು ಮುಂದಕ್ಕೆ ನೀನು ಹೇಳು.
ಬರಲ್ಲ.
ಹಾಂ.
ಯಾರು ಫೋನ್ ಮಾಡಿದ್ರಲ್ಲ ಅದಕ್ಕೆ ಮಾತು.
ಹ್ಞೂ. ಇನ್ನು ಯಾರು ಮಾಡ್ತಾರೆ ಚಿನ್ನು? ನಾನು ಪಾರ್ವತಿ.
ಆಯ್ತೇನಕ್ಕ ಇದು ಕಾಫಿ
ಆಯ್ತು. ಎಲ್ಲಿ ನೋಡ, ಅಕ್ಕ ಅನ್ಬೇಡ ಅಂತ ನಾನು ಹೇಳ್ತಿಲ್ವಾ? ಅಕ್ಕ ಅನ್ಬೇಡ.
ನಾನು ಅಕ್ಕ ಅಂತಲೇ ಅಕ್ಕ ಅನ್ನೋದು.
ಮೊದ್ಲು ಪಾರು ಅಂತಿದ್ದೆ.
ಪಾರು ಪಾರು ಅನ್ಕೊಂಡಿಲ್ಲೆಲ್ಲ ಮನೆಗೆಲ್ಲ ಹರಿಯಾಕಿರ್ ಬಟ್ಟೆ ಎಲ್ಲ ನಾವು ಅವಾಗಿಂದ ಅಕ್ಕ ಅಂತೀನಿ.
ಅವ್ರ ಮುಂದೆ ಏನು ಅಕ್ಕ ಅನ್ನು. ನನ್ನ ಮನಸ್ಸಲ್ಲಿ ಮಾತ್ರ ನೀನೇ ತುಂಬ್ಕೊಂಡಿದ್ಯಾ ಚಿನ್ನು, ನೀನೇ ತುಂಬ್ಕೊಂಡಿದ್ಯಾ. ನೀನ್ ಯಾವತ್ತು ನಾನ್ ಮರ್ಯಾದಿಲ್ಲ. ನನ್ನ ಪ್ರಾಣ ಹೋಗ್ಬೇಕಾದ್ರೂನು ನನ್ನ ಗಲ್ಲಿಗೆ ಒಂದು ಕ್ಷಣ ಗಲ್ಲಿಗೆ ಹಾಕ್ಬೇಕಾದ್ರೆ ನಿನ್ನ ಕೊನೆ ಆಸೆ ಏನು ಅಂತ ಅಂದ್ರೆ ನನ್ನ ಪ್ರಿಯಕರನಾದ ನರಸಿಂಹರಾಜನ ಮಡಿಲಲ್ಲಿ ನಾನು ಸಾವು ಬರಬೇಕು ಅಂತ ನಾನು ಕೇಳ್ಕೊಂತೀನಿ.
ಅಷ್ಟೊತ್ತಿಗೆ ನನ್ ತುಣ್ಣೆ ಉಣ್ಸಿ ಹಾಕ್ತಾರ ನಮ್ಮ ಮನೆಗೆ.
ಆ
ಅಷ್ಟೊತ್ತಿಗೆ ನನ್ನ ಇಲ್ಲಿ ಸುಣ್ಣೆ ಉಣ್ಸಿ ಹಾಕ್ತಾರೆ ಹೊಟ್ಟೆಯಿಂದ ಊದ್ ಕೆಡವೆ ಅವ್ರು ನನ್ನ.
ಯಾಕೆ ಚಿನ್ನು? ಚಿನ್ನು
ಅಲ್ಲ, ಇದು ನಮ್ಮನ್ನ
ಹಾ
ಅದೇನೋ ತಿನ್ಲಿಲ್ಲ ಉಂಡಿಲ್ಲ, ಅದೇನೋ ತುಣ್ ಬಂದ್ ಕಣ್ಗೋ, ಅದೇನೋ ತುಣ್ ಬಂದ್ ಕಣ್ಗೊಡಿತು ಅನ್ನಂಗೆ.
ಹಾ
ಯಾವ್ದ್ರಲ್ಲೂ ಏನಿಲ್ಲ ನಮ್ಗೆ. ಯಾಕಕ್ಕ ಈ ಮನೆಗೆ ನೀರು ನೀಡಿ ಕೊಡ್ದಂಗ ಆಗ್ತಾರೆ, ಒಂದ್ ಎಲೆ ಅಡಿಕೆ ಕೊಡಲ್ಲ, ಎದ್ ತಗ ಅಂತಾರೆ. ನಾವು ಒಲೆ ವಯಸ್ಸಾಯ್ತು ನನಗೆ.
ನಿನಗೂ ವಯಸ್ಸಾಯ್ತೆ, ನನಗೂ ವಯಸ್ಸಾಗೈತೆ. ವಯಸ್ಸು ಪ್ರಾಯ ಇದ್ದಾಗೆಲ್ಲ ಆಡೋದು, ಮುಪ್ಪಾಗುತ್ತಲ್ಲ ಅವಾಗ್ಲೇ ಇರೋದು ನನ್ನ ನಿನ್ನ ಸುಖ.
ಹಾ ಹಾ ಹಾ
ಸುಖ
ಹಾ
ನನ್ನ ನಿನ್ನ. ಈಗ ನೋಡಿ, ನಿನ್ಗೂ ಮದ್ವೆ ಆಗೈತೆ, ಮಕ್ಳಾಗೈತೆ, ನನಗೂ ಮದ್ವೆ ಆಗೈತೆ, ಮಕ್ಳಾಗೈತೆ.
ಹಾ
ಈಗಿಬ್ರು ಸೇರ್ಕೊಂಡ್ರೆ ಒಳ್ಳೆ ಸುಖ ತಗೊಂಬೋದು.
ಹಾ
ನಾನ್ ನಿಂಗೆ ಒಳ್ಳೆ ಸುಖ ಕೊಡ್ತೀನಿ.
ಹಾ
ಹ್ಮ್
ಮೈ ಒಳ್ಳೆ ಸುಖ ಬೇಕಾ?
ನಾನ್ ನಿನಗೆ ಕೊಡ್ತೀನಿ.
ಹಾ, ಒಳ್ಳೆ ಸುಖ ಬೇಕು ಅಂತ ಅಂದ್ರೆ
ಹಾ
ಒಂದ್ ಐರ ಇದು ಕರೆಂಟ್ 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 ಐತಲ್ಲ ಪ್ಲಸ್, ಒಂದ್ ವೈರ ತೂಕಿಟ್ಬಿಡು, ಇನ್ನೊಂದ್ ವೈರ್ ನೀನ್ ಇಕ್ಕೊಂಬಿಡು, ಒಳ್ಳೆ ಸುಖ ಸಿಗುತ್ತಾಗ.
ಹಾ ಹಾ ಹಾ. ಚಿನ್ನು, ನನ್ಗ ಆ ತೂತ ಬೇಡ, ಕರೆಂಟಿನ ತೂತ.
ಓ ಹಾ, ಒಂದ್ ವೈರ ಇದಕ್ಕಿಟ್ಟು ನನಗೆ ಪ್ಲಗ್ಗಿಗೆ, ಇಲ್ಲಿ ಒಂದ್ ವೈರ ಪ್ಲಗ್ಗಿಗಿಟ್ಟು ಇನ್ನೊಂದ್ ವೈರು ನೀನ್ ಇಕ್ಕೊಂಬಿಡು, ಅವಾಗ ಒಳ್ಳೆ ಸುಖ ಸಿಗುತ್ತೆ.
ಹ್ಮ್ ನಾನು ಆ ಒಂದ್ ವೈರು ಆ ತೂತಿಗೆ ಇಕ್ತೀನಿ. ಆದ್ರೂ ಅದ್ ನನಗ್ ಬೇಕು ಬೇಕು ಬೇಕು, ಅದ್ ನನ್ಗ್ ಬೇಕೇ ಬೇಕು ಚಿನ್ನು, ಅದ್ ನಂಗ್ ಬೇಕೇ ಬೇಕು.
ಬೇಕೇ ಬೇಕು.
ಹ್ಮ್
ಏನೋ ಬೇರೆ ನೋಡ್ಕು
ನೋಡು, ಆ ತರ ಮಾತಾಡ್ಬೇಡ. ನಿಮಗೆ ತಲೆನೋವೇ?
ತಲೆನೋವು ಅಂತ ಕೇಳ್ತಿರೋ ತಲೆನೋವು
ಹಾ,
ನನಗೆ ಯಾವ್ದು ಬರ್ಬಾರ್ದು ಅಂತದ್ರಾಗ ಇದೇ ಫಸ್ಟಿಗೆ ಬರೋದು ನನಗಿದು
ಏನು
ತಲೆನೋವು, ಕಟ್ಟಿಸಿರೋ ಹೊಡ್ತ.
ಈಗ ಕಮ್ಮಿ ಆಗಿದೆಯಾ ನಿಮಗೆ, ಜಾಸ್ತಿ ಆಗಿದೆಯಾ?
ಈಗ 4 ಮಾತ್ರೆ ನುಂಗಿದ್ದು ಕಮ್ಮಿ ಆಗಿದೆ.
4 ಮಾತ್ರೆ.
ಹಾ,
ಹಂಗಾರೆ ನೀವು ಕೆಲವೇ ಇನ್ನ ಒಂದು 6 ತಿಂಗಳು ಅಥವಾ 1 ವರ್ಷದಲ್ಲಿ ನೀವು ಸಾಯುತ್ತೀರಿ.
ಒಂದ್ ತಾಯಿ ತುಳ್ಳಿಗ್ನ ತುಣ್ಣೆ ಮಾತೆತ್ತಾರಲ್ಲ, ಸಾಯ್ತೀರಾ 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 ಅಂತಲೇ ಅವರಲ್ಲ ಇವ್ರು. ತಾಯಿ ತುಳ್ಳಿಗ್ ನಾನು ತುಣ್ಣೆ ಏ ನೀವು ಸಾಯಲ್ವಾ?
ಅಲ್ಲ ರೀ,
ಅದಕ್ಕೆ ಪರಿಹಾರ ಹೇಳ್ಬೇಕು ಏನಾದ್ರೂ. ಅದನ್ ಬಿಟ್ಟು ಯಾರ ನಮ್ಮ ಮಕ್ಕಳನ್ನಾಗ್ಲಿ ಸಾಯ್ತೀರಾ ಅಂತೀರ, ನೀವು ಸಾಯಲ್ವಾ?
ಒಂದು ದಿವಸಕ್ಕೆ
ಹ್ಮ್
4-5 ಮಾತ್ರೆ ನುಂಗಿದ್ರೆ ಕಿಡ್ನಿ ಫೇಲ್ ಆಗಿ ನೀನ್ ಎಲ್ಲಿ ಬದುಕ್ತೀಯ?
ನೀವು ಬರುತ್ತೀರಾ?
ಅಯ್ಯ, ನಾವು ನೋಡ್ರಿ, ನಾನ್ ಹೇಳ್ತಿರೋದು ನಾವು ಬದುಕ್ತೀವಿ ಅಂತಲ್ಲ, ಆದ್ರೆ ನಿಮ್ಗಿಂತ ಜಾಸ್ತಿ ಬದುಕ್ತೀವಿ. ನೀವಾರ ಜಲ್ದಿ ಸತ್ತೋಗ್ತೀರಾ.
ಹೋದ್ರು.
ನಿಮ್ಮ ಹೆಂಡತಿದ್ರ ಪಾಡೇನು, ಮಕ್ಕಳು ಪಾಡೇನು?
ಹಂಗಂತ ಹೇಳುವಾಗ ಹುಟ್ಟಿದೀವ, ಹಂಗಂತ ಬರ್ಕೊಂಡು ಎಂತಿದ್ರೆ ಏನ ಒಪ್ಪಾರಿಗೆ ಹಾಕ್ತಾರೆ ಗೊತ್ತಿರ ನಿಮ್ಗೆ?
ಒಪ್ಪರ್ಗಾಗ್ತಾರೆ ಅಂದ್ರೆ
ಈಚೆಗಡೆ
ಯಾಕೆ? ಅದು ನೀವು ಮಾಡಿರ್ತಕ್ಕಂಥ ತಪ್ಪು. ನೀವು ನಿಮ್ಮ ಹೆಂಡತಿಗೆ ಮೋಸ ಮಾಡಿ 2-3 ಸ್ಟೆಪ್ನಿಗಳನ್ನ ಮಡಿಕೊಳ್ಳೋದು ತಪ್ಪಲ್ವಾ?
ಎದ್ರಿದೆ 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 ಪ್ರಪಂಚ ಮಡಿಕೊಂಡಂತ ಸ್ಟೆಪ್ ಮಾಡಿದ್ರೆ ಯಾವ್ದೋ ಕಾಲದಾಗ ಹೋಗಿ ಹಿಂಗ್ ಎದ್ದು ಬಂದಿರೋದು ಇನ್ನಾ ಎಳಿತಿರಲ್ಲ ನೀನು, ಇನ್ನಾ ಎಳಿತಿರಲ್ಲ.
ನರಸಿಂಹರಾಜ್ ಅವರೇ,
ಮಾತ್ಗೂ ಅದೇ, ಮಾತ್ಗೂ ಅದೇ, ಮಾತ್ ಅರ್ಧ ಹೊತ್ತಾಗ ಮಾಡಿದ್ರು ಯಾರು ಬಸ್ ಸ್ಟ್ಯಾಂಡಾಗ ಅರ್ಧ ಹೊತ್ತಾಗ ಮಾತ್ಗೂ ಅದೇ. ನಮ್ಮನ್ನ ಯಾಕೆ ಮಾಡೋರೆಲ್ಲ ಅಚ್ಚುಕಟ್ಟಾಗ ಅವರು.
ಅಲ್ಲ, ನೀವು ಮಾಡಿರ್ತಕ್ಕಂಥ ತಪ್ಪು ತಪ್ಪಲ್ಲವೇ?
ನಾವು ಮಾಡಿರ್ತಕ್ಕಂಥ ತಪ್ಪು ತಪ್ಪಲ್ಲವೇ ಅಂತ ಅಂತ ಹೇಳ್ತಿರಲ್ಲ.
ಹಾ,
ಮೊನ್ನೆ ಇವರು ನಿತ್ಯಾನಂದ ಸ್ವಾಮಿಗಳು ಎಲ್ಲಿದ್ದಾರೆ?
ನನ್ಗೇನ್ ಗೊತ್ತು, ನಿಮಗ್ ಗೊತ್ತು, ನಿಮ್ಮ ಸ್ನೇಹಿತರಲ್ವಾ ಅವರು?
ಅಲ್ಲ, ನೀವು ಸ್ವಾಮಿಗಳಲ್ಲರ?
ಅಲ್ಲ ಅಲ್ಲ ಅಲ್ಲ, ನಾವು ಒಬ್ಬ ನಿನ್ನ ಅಭಿಮಾನಿ, ಟಿಕ್ ಟಾಕ್ ಅಭಿಮಾನಿ.
ಹಾ, ಠಿಕ್ ಠಾಕ್ ಅಭಿಮಾನಿ,
ಹಾ,
ಠಿಕ್ ಠಾಕ್ ಆಗೈತಲ್ಲ ಮನೆಗೆ, ಅದು ಮಾಡೋರು.
ಅಲ್ಲ ರೀ, ನಾವ್ ಹೇಳಿರ್ತಕ್ಕಂಥ ನಿಮ್ಮ ಧರ್ಮಪತ್ನಿಗೆ ಮೋಸ ಮಾಡಿ ನೀವು ಲಕ್ಷ್ಮಣ
ಅಯ್ಯೋ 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 ಅಯ್ಯೋ, ಇವರು ಎಂತದು ಏಕಪತಿ ರಸ್ತರ ಇದು ಮಾತಾಡಿದ್ರೆ ಅದನ್ನೇ ಹೇಳಿಬೇಡ ಬಿಡಿ, ಮುಂದೆಯಿಂದ ಎದ್ದು ಹೇಳಿ ಅಂದ್ರೆ ಯಾಕೆ ಮಾಡಿ
ಸರ್ ಆಫ್ ಮಾಡೋದಕ್ಕೆ ನಾವು ಫೋನ್ ಮಾಡಿಲ್ಲ ನಿಮ್ಗೆ.
ಮತ್ತೆ ಅದನ್ನೇ ಹೇಳಿದ್ರೆ ಕಾಲದಾಗ ಆಗಿರಾಗ ಯಾವ್ದೋ ಕಾಲದಾಗ ಆಗಿರೋದ.
ನಮಗೆ ತಿಳಿದಷ್ಟು ನಿಮ್ಗೆ ತಿಳುವಳಿಕೆ ಹೇಳ್ಬೇಕು ಅಂತ ನಾನು ನಿಮಗೆ ಫೋನ್ ಮಾಡಿರೋದು.
ಹಾ ಹಾ, ಬಿಡ್ರಿ ಬಿಡ್ರಿ ಬಿಡ್ರಿ, ಇಲ್ಲಿ ಜನ ಇದ್ದಾರೆ ಬರೀ ಅದನ್ನೇ ಇಲ್ಲಿಗಾಗಲೇ 100 ಸಲ ಹೇಳಿದೆ ಈ
ನೀವು ಕಟ್ಕೊಂಡಂತ ನಿಮ್ಮ ಧರ್ಮಪತ್ನಿಗೆ ಅಲ್ಲ ಸರ್, ಆ ತರ ತಪ್ಪು ಅಲ್ವಾ ಮಾಡಿರೋದು?
ಸ್ವಾಮಿ, ಈಗ ಏನೋ ತಿಳಿದಾರೇನ ಅದು ಅವಾಗ ಸಣ್ಣ ಹುಡುಗರಾಗ ನಡ್ದೈತೆ, ಅದನ್ನೇ ನೀವು ಎಳೆದು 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 ನಮ್ಮನ್ನ ತಗೊಂಡೋಗಿ ಕೆರೆಗೋ ಬಾವಿಗೋ ಅನ್ನಂಗ್ ಮಾಡ್ಬೇಡಿ ನೀವು.
ಹಾ, ಅಲ್ಲ, ಸಣ್ಣ ಹುಡುಗ ಅಂದ್ರೆ ಎಷ್ಟು ವರ್ಷ ಸರ್ ಅವಾಗ ನಿಮ್ಗೆ?
ಓ, ಹಿಂದದೆಲ್ಲ ಅದನ್ನ ಬಿಡಿ ಸರ್. ಇದು ಉಗುನಹಳ್ಳಿ ಕೆರೆ ನೀರು ಗುಬ್ಬಿ ಕೆರೆಗೆ ಹೋದ್ ಗೊತ್ತೈತೆ ಅದು ವಾಪಸ್
ಯಾವತ್ತು ಬುಗುನಹಳ್ಳಿ ಕೆರೆ ನೀರು ಗುಬ್ಬಿಗೆ ಹೋಗಲ್ಲ ಸರ್, ಗುಬ್ಬಿ ಕೆರೆ ನೀರು ಬುಗುನಹಳ್ಳಿಗೆ ಬರುತ್ತಲ್ವಾ?
ತಗ್ಗಿಗೆ ಹರಿತೈತ ನೀರು, ಬಾವಿಗೆ ಹರಿತೈತ.
ನನಗೆ ಗೊತ್ತಿಲ್ಲ
ಮತ್ತೆ ಗೊತ್ತಿಲ್ಲ ಮೇಲೆ ಸುಮ್ಮನೆ ಇತ್ತು ಫೋನ ನಮ್ಮ ಮ್ಯಾಗ ತಲೆ ಕೆಡಿಸ್ತಾರೆ, ಎಲ್ಲ ಹೊರಟಿರ್ತಾವ
ಸರ್. ಒಂದು ನಿಮಿಷ.
ನೋಡಾಗ ಹಂಗೆ ಬರೇ ಈರುಳ್ಳಿ ಬೆಳ್ಳುಳ್ಳಿ ಈರುಳ್ಳಿ ಅವ್ರು ಬಂದು ತಲೆ ಕೆಡಿಸ್ತಾರಲ್ಲ, ಹಂಗೆ ನೀವು ತಲೆ ಕೆಡಿಸ್ತೀರ.
ಅಲ್ಲ ಸರ್, ಯಾಕೆ ಈ ತರ ಮಾತಾಡ್ತಿರೋದು ನೀವು?
ಸಿಕಾ ಕಡ್ತೈತಿ, ಸಿಕಾ ಉರಿಯತಿ, ಸಿಕಾ ಬೆಂಕಿ ಇಟ್ಕೊಂಡು
ಸರ್ ರಾತ್ರಿ ಯಾಕೆ ನಿದ್ದೆ ಇಲ್ವಾ ನಿಮ್ಗೆ?
ಅಲ್ರಿ. ಒಂದ್ ಸ್ವಲ್ಪ ನೀವು, ನಾನು ಆರೋಗ್ಯನ ಕೆಡಿಸ್ತೀನಿ, ಫುಡ್ಡಿನ ಹೋಗ್ತೈತೆ, ಕಿಡ್ನಿನ ಹೋಗ್ತೈತೆ, ಏನ್ ಹೋಗ್ತೈತಿ, ನಂದು ಹೋಗೋದು.
ಹ್ಮ್ ಹ್ಮ್
ನಮಗೇನು ಫೋನ್ ಮಾಡಬೇಡಿ, ಇನ್ನೂರೆಲ್ಲ ಕತೆ ಎತ್ಬೇಡಿ ನಮ್ಗೆ.
ಇಲ್ಲ ಇಲ್ಲ, ಖಂಡಿತ ಇಲ್ಲ.
ಹ್ಞೂ
ನಿಮ್ಗೆ ಈಗ ತಲೆನೋವು ಕಮ್ಮಿ ಆಯ್ತಾ?
ಹ್ಞೂ, ಮಾತ್ರೆ 4 ಮಾತ್ರೆ ನುಂಗಿದ್ದೀವಿ.
ಹೌದಾ?
ಹಾಂ,
ಈ ಮನೆ ಮದ್ದು ಏನೋ ತಾಂಬೇಕಾಗಿತ್ತು.
ಮನೆ ಮದ್ದು ಮಾಡ್ಕೊಡಕ್ಕೆ ಅಲ್ಲಿ ಯಾರೋ ಅರ್ಧ ಹೊತ್ನಾಗ ಬಂದು ಬಸ್ ಸ್ಟ್ಯಾಂಡ್ ಕಾಯ್ಕೊಂಡು ಕುಂತವ್ರಲ್ಲ, ಅಲ್ಲಿ ಮಾಡಿಸ್ಕೊ ಹೋಗು ಅಂತ ಅಂದ್ರು.
ಯಾರು ಅರ್ಧ ಅರ್ಧ ಕಾಯಿಗೆ ಕುಂತಿರೋದು?
ತೊಳ್ನವ್ರು ಬಂದಿದ್ರು. ಸುಮ್ಮನೆ ನಮ್ಗೆ ಯಾಕೆ ಅದು ರೇಗಿಸ್ತಾರೆ ನೀವು?
ಅಲ್ಲ ಸರ್, ಅಲ್ಕ ಮಾತು ಮಾತಾಡ್ಬೇಡ್ರಿ. ಯಾಕೆ ಹೇಳಿ? ಕೆಟ್ಟ ಪದ ನಾವು ಆ ಥರದವರೆಲ್ಲ ಕೆಟ್ಟ ಪದ ಯೂಸ್ ಮಾಡ್ಬೇಡ್ರಿ ನೀವು. ಅವೇ ನಾವು ಅಲ್ಲ ರೇ ಸ್ವಾಮಿ, ಒಂದು ನಿಮಿಷ ಕೇಳ್ರಿ ಇಲ್ಲಿ.
ಸ್ವಾಮಿ ಸ್ವಾಮಿ ನಮ್ಗೆ ನಮ್ ಕಷ್ಟ ನಮ್ಗೆ
ನಾನು ಹೇಳ್ತಿರೋದು, ನೀವು ಕೆಟ್ಟ ಪದ ಯೂಸ್ ನಾನೇನು ಅವಾಗ್ಲಿಂದ ಕೆಟ್ಟ ಪದ ಯೂಸ್ ಮಾಡದ್ನಾ? ನಿಮ್ ಒಂದನಾ
ಯೂಸ್ ಮಾಡಿದ್ರ ನಿನ್ನಂತವ್ರಿಗೆ ಹಂಗ ಆಗಿದ್ರೆ.
ಹೇಳೋದ್ಮೇಲೆ ನಿಂಗೆ ಯಾರು ಅಂತ ಗೊತ್ತಾಗ್ಲಿಲ್ವಾ?
ಓ,
ಏನಿಲ್ಲ ಸಮಾಚಾರ?
ಏನಿಲ್ಲ ಸ್ವಾಮಿ.
ಯಾಲೆ ಮನೆ ಕಂಡಿರಂಗಿದ್ಯಾ?
ಇಲ್ಲ,
ಏನ್ ಮಾಡ್ತಿದೀಯಾ?
ನಿದ್ದೆ ಬರಲ್ಲ,
ಯಾಕಪ್ಪ ಊಟ ಅಣ್ಣ?
ಊಟ ಇಲ್ಲ,
ಯಾಕಣ್ಣ?
ಗಂಜಿ.
ಗಂಜಿ?
ನಾವು ಅವರೆಕಾಯಿ ಕಟ್ಟಿ ಕಳ್ಸಿದ್ರು ಅಲ್ಲಿ ನಮ್ಮ ಮಾವರೂರಿಂದ, ಎಲ್ಲ ಊಟ ಮಾಡಿ ಅಚ್ಚುಕಟ್ಟಾಗಿ ಮನಗಿದ್ದಾರೆ.
ಹಾಂ, ನೀನ್ ಯಾಕಣ ಮಾಡಲಿಲ್ಲ?
ಊಟ ತಿನ್ನಲ್ಲ ಸ್ವಾಮಿ ಅವರೆಕಾಯಿ. ಇದು ಜರಡೆ ಸ್ವಾಮಿ ಅಂತ ಯಾರೋ ಸ್ವಾಮಿಗಳು ನಮ್ಗೆ ಇದು ಶಾಪ ಹಾಕ್ತಂಗೆ ಹಾಕ್ಬೋದು.
ಅವತ್ತಿಂದ ಉಂಡೆ ಅಲ್ವಾ?
ಇಲ್ಲ, ಅದೇ ಜರಡೆ ಸ್ವಾಮಿ ಅಂತ ಅಂತ ಅಂದು
ಏ ಮುಚ್ಕೊಂಡಿರ್ಬೇಕು ನೀನು. ಮೊನ್ನೆ ಇವ್ರ ತಿಥಿಯಲ್ಲಿ ಉಂಡೆ.
ಇಲ್ಲ ಸ್ವಾಮಿ, ಖಂಡಿತ ಊಟ ಮಾಡ್ಲಿಲ್ಲ,
ಏ ಏನಣ್ಣ ನೆನ್ನೆಲ್ಲ ಮೊನ್ನೆ
ಖಂಡಿತ ಊಟ ಮಾಡ್ಲಿಲ್ಲ ಸ್ವಾಮಿ.
ಮತ್ತೀಗ ಅಲ್ಲಿ ಬಂದಿದ್ದೆ ನೀನು?
ಇಲ್ಲ, ನೀವು ಅಲ್ಲಿದ್ರೆ ಬೇಕಾರೆ ಅವ್ರ ಮಕ್ಕಳನ್ನ ಕೇಳಿ.
ತಿನ್ಲಿಲ್ವಾ?
ತಿನ್ನೋದು ಅಂತ ಅಂದ್ರೆ ನನ್ನ ಪಕ್ಕದ ಪಂತೆಗೆ ಕುಂತಿದ್ರಲ್ಲ ಅವರು, ಅದೇ ಅವನು ಸಿದ್ದಪ್ಪ ಅಂತ ನಾನು ಇದು ತಿರುಗು ಪೈಕಿ
ಹಾಂ ಹಾಂ ಹಾಂ.
ಯಾವಾಗ ಸಖತ್ತ ಕುಡಿದ್ಬಿಟ್ನು ಕಕ್ಕೆ ಅಲ್ಲೇ ನನ್ ಮಗಳೇ ಕಕ್ಕೊಂಬಿಟ್ಟ.
ಥೋ ಹೋಗಪ್ಪ ಅತ್ತ.
ಎಲ್ಲ ಇದು ಪೂರ್ತಿ ಎಲ್ಲ ಗ್ಯಾಪನಕ್ ಬಂತು. ಆಮೇಲೆ ಎಲ್ಲ ಒಂಥರ ಉಳುಗರ್ದಂಗ ಆತು. ಯಾಕೆ ಸ್ವಾಮಿ?
ಏನೇ ಊಟ ಮಾಡೋ ಟೈಮಾಗ ನರಸಿಂಹಣ್ಣ ನೀನು?
ಇಲ್ಲಪ್ಪ, ನಾನೇನ್ ನೀವು ಊಟ ಮಾಡ್ತಾರೆ ಅನ್ನೋದು ಗೊತ್ತಾಗಲ್ಲ ಸ್ವಾಮಿ.
ಥೋ.
ಒಂದು ತಲೆ ಮ್ಯಾಕೆತ್ತಿ ಸ್ವಾಮಿ, ಆಮೇಲೆ ಹೊರಗಿರ್ ಹೋಗ್ತೀರ ನೀವು ಹೊತ್ತು. ಇದು ತಲೆ ಮ್ಯಾಕೆತ್ರಿ ಹಿಂಗೆ ಒಂದ್ ಸ್ವಲ್ಪ ಮ್ಯಾಕೆ ಮ್ಯಾಕ್ ಆಕಾಶ ನೋಡಿ.
ನಿಂತ ನಮ್ಮನ್ ಸಾಯನ್ ಸಾಯ್ಲಿ ಅಂತ ಶಾಪ ಆಗ್ತಿದೀಯಾ ಲೇ ನಿನ್.
ಅಲ್ಲಲ್ಲ, ಮೂಗ್ಗೇರ್ಬಿಟ್ರೆ ನೆತ್ತಿಗೇರ್ಬಿಟ್ರಂಗ.
ಹಾ, ಹಂಗಲ್ಲ ಸ್ವಾಮಿ, ಮ್ಯಾಗ್ ತಲೆ ಎತ್ರಿ.
ಕಂಡೋರ್ ಮನೆಗೆ ಬಡ್ಡಿ ಕೊಟ್ಟು ಕಂಡೋರ್ ಮನೆ ಹಾಳು ಮಾಡ ನಾವು ಸಾಯ್ತೀವನೋ? ಕಷ್ಟಪಟ್ಟು ದುಡ್ಕೊಂಡಲ್ಲಿ ತಿಂತಿರೋದ್ಲೇ ಬಗನೆ.
ಆಯ್ತು ಆಯ್ತು ಸ್ವಾಮಿ, ಆಯ್ತು ಆಯ್ತು.
ಯಾಕೆ ಆ ಥರ ಮಾತಾಡ್ತಿದೀಯ?
ಹ್ಞೂ,
ದೊಡ್ಡವರು ಚಿಕ್ಕವ್ರಿಂದ ಬೆಲೆ ಕೊಡ್ತಾನೆ.
ಬಗ್ಕೊಂಡು ಮಾಡ್ರೆ ಮೂಗಾಗ ಬಾಯಿಗೆ ಬಂದ್ಬಿಡುತ್ತೆ ಸ್ವಾಮಿ, ಅವಾಗ ಮ್ಯಾಗಡಿಗೆ ತಲೆ ಎತ್ತಬೇಕು ಅಂತ ಹೇಳಿದೆ ಸ್ವಾಮಿ.
ಅದು ಸರಿ, ಹೊರ್ಗೋಗ್ತೀರಾ ಅಂತ ಕೇಳ್ತೀಯ ಬೋಳಿ ಮಗನೇ. ನಿನ್ನಂಗೆ ಅವ್ರು ಇರ್ತಾವ ಇದು ಎಂಥದ ಎಂಥದ ಟೂಬಾಗಿ ಬಿಟ್ಟಾರಲ್ಲ, ನಾವು ಕೇಳಿದೀವಿ. ಗಂಡ್ಸತ್ ಮುಂಡಿ ಇರ್ತಾವ, ದುಡ್ಡು ಇಸ್ಕೊಂಬಂದು ಫೈನಾನ್ಸ್ ಬಿಟ್ಟಂಗಲ್ಲ ಇಲ್ಲಿ. ಯಾಕೆ ಆ ಥರ ಮಾತಾಡ್ತಿದೀಯಾ?
ಹ್ಮ್ ಹ್ಮ್
ಬತ್ತಿಯ ಊರಿಗೆ ಖಾಲಿ ಇಕ್ತೀಯ ಹಂಗಾರೆ ನೀನು?
ಹ್ಮ್ ಹಂಗಂತ ಇದು ಅವ್ರು ಅಚ್ಚುಕಟ್ಟಾಗಿದ್ರು, ಎಡೆ ಮುಂದಿಕ್ಕಿದ್ರಲ್ಲ ಇದು ಎಣ್ಣೆ.
ಏಯ್ ನೀನು ಅದನ್ ಬಿಡಲ್ಲ ಯೋ, ನಾವೇನು ಕುಡುಕ್ ನನ್ ಮಕ್ಕಳ್ರನ್ನ? ಇಷ್ಟು ವರ್ಷದಿಂದ ನೋಡಿದ್ಯಲ್ಲನ
ಇವಾಗ ನಾವ್ ಹಂಗಂದ್ವ ಸ್ವಾಮಿ?
ಮತ್ತೆ ಹೊರ್ಗೋ
ಅಯ್ಯೋ ಇವನ್ ತಾಯಿನ ಇವನ್ ಮಾಡುವಂತ ಯಾರ ನನ್ ಮಗ ಹೇಳಿದ್ದ ಫೋನ?
ಹಾ
ನಮ್ಮ ಸೊಳ್ಳಿಗ್ನ ಸುಮ್ಮನೆ.
ಅವ್ರವ್ರ ಬಡ್ಡಿ ಕೊಟ್ಟು ನಮ್ಮನ್ನಕ್ಕೆ ಅವ್ರವ್ರ ಮನೆಗೆ ಈಸ್ಕೊಂಡು ತಿನ್ಕೊಂಡು ಬೋಳಿ ಮಗ ಕೆಲ್ಸಕ್ಕೆ ಹೋಗ್ದಂತ ತಿರ್ಗಾ.
ಇವ್ರೇ ಯಜಮಾನ್ರೆ,
ಹಾ
ಒಂದು 50,000 ರೂಪಾಯಿ ದುಡ್ಡು ಬೇಕು, ಕೊಡ್ತೀರಾ?
ಹಾ
50,000 ರೂಪಾಯಿ ದುಡ್ಡು ಬೇಕು.
ಬಾರಲೇ ಕೊಡ್ತೀನ್ಲೇ, ಏನಾಯ್ತ ನಿಂದು?
ನಂದೇನು ಇಲ್ಲ, ಇದು ಮಾತೇ ನಂದು ಗ್ಯಾರಂಟಿ.
ಮಾತ್
ಇದು ಅಲ್ಲ, ಇದು ನಾವು ಇವಾಗ ಇಷ್ಟೆಲ್ಲ ಜನಕ್ಕೆ ದುಡ್ಡು ಕೊಟ್ಟಿದೀವಲ್ಲ, ಬರೇ ಅವ್ರ ಬಾಯ್ 50 ರೂಪಾಯಿ ಕೊಡಕ್ಕೆ ಹಿಂದೆ ಮುಂದೆ ನೋಡ ಅಂತಾರ ನೀವು ಹುಚ್ಚೆ ಕರ್ಮಿ ಹಿಡಿಯರು ಅಂತದ್ರಾಗ ನಾನು ಮನೇಲಿ ಒಡವೆ ಅಡ ಇಕ್ಕಿ ಕೊಟ್ಟಿರೋದು ಅವ್ರ ಕಷ್ಟಗಳಿಗೆ.
ಹಾ ಲೇ ಲೇ ತಡಿಯಲೇ, ನೀನ್ ಯಾರು ಅಂತ ಇಂಥವ್ರಿಗೆ ಕೊಟ್ಟಿಲ್ಲ, ಒಳ್ಳೆ ಗೌಡ್ರುಗಳಿಗೆ ಅವ್ರಿವ್ರ ಜಮೀನಿರೋರಿಗೆ ಕೊಟ್ಟಿರೋದು. ನಾನು ನಿನಗೆ
ಮತ್ತೆ ಇಸ್ಪಿಟಾಳ ಇನ್ನೇನು ಕದ್ದು ಕದ್ದು ಇಸ್ಕೊಂಬಿಟ್ಟು ಮನೆ ಖಾಲಿ ಮಾಡ್ಕೊಂಡು ಅವ್ರಿಗೆ ಕೊಡೋಣ.
ಲೇ ತಡಿಯಲ್ಲ, ನಾನು ನಿನಗೆ 50,000 ನಾನು ನಿನ್ಗೆ
ಮತ್ತೆ ನೀನೆಲ್ಲ ನೀನು ನಿನ್ ನನ್ನ ಮಗ ಫೋನ್ ಮಾಡು ಅಂತ ಹೇಳಿದ್ದವನು.
ಅಲ್ಲ
ನಮ್ಮ ನಾವು ಮನೆಗೆ ಹೋದ್ ಒಡವೆ ಅಡ ಇಕ್ಕಿ ಕೊಟ್ಟಿರೋದು, ಯಾವ್ದು ಮಿಂಟಿ ಕೊಟ್ಟಿದ್ದಿಲ್ಲ.
ಅಲ್ಲ ಅಣ್ಣ, ಅಲ್ಲ ಕಣ, ನಾನು ಹೇಳೋದು ಕೇಳಿಸ್ಕೊ ನರಸಿಂಹಣ್ಣ. ನಾನು ಹೇಳ್ತೀನಿ, ನೀನು ಹೇಳ್ತಿದ್ದೀಯಲ್ಲ, ಕೊಟ್ಟಿದ್ದೀಯಲ್ಲ ದುಡ್ಡು, ನೀನು ತೋಟ ತುರ್ಕೆ ಮಡಿಕೊಂಡು ಕೆಲ್ಸಕ್ಕೆ ಪಲ್ಸ್ಕೆ ಹೋಗೋರಿಗೆ ಕೊಟ್ಟಿರೋದಲ್ವಾ?
ಹ್ಮ್
ನಾನು ನಿನ್ಗೆ 50,000ನ ಕೊಡ್ತೀನಿ, ನೀನೇನು ಕೆಲ್ಸಕ್ಕೆ ಹೋಗಲ್ವಲ್ಲ, ಅದಕ್ಕೆ ಆ ಅಕ್ಕನ್ನ ನಿನ್ನ ಹೆಂಡ್ತಿನ ಕೈ ಹೇಳ್ಸು, ಆ ಅಕ್ಕನ ಕೈಲಿ, ವಿಶಾಲ ಅಕ್ಕನ ಕೈಲಿ ಕೊಡೋಣ ನಾನು ಕೊಡ್ತೀನಿ ಅಂತ ಆ ಅಕ್ಕನ ಕೈಲಿ ಹೇಳ್ಸು.
ಹ್ಮ್ ಹಾ ಹಾ
ನನ್
ನಾನು ಇವಾಗ ಅಂಥದ್ದೇನು ನಂಗೆ ಬಂದಾಗ ಏನ ಹಂಗ್ ಬಂದಾಗ ಕೇಳ್ತೀವಿ ಸ್ವಾಮಿ, ಈ ನಂಬರ್ ಬರ್ದಿಕ್ಕೊಂಡು ಕೇಳ್ತೀವಿ ಅಂತ ಟೈಮ್ ಬಂದಾಗ. ಈಗೇನ್ ಅಂಥದ್ದಿಲ್ಲ, ಮದುವೆ ಇಲ್ಲ, ಮನೆ ಕಟ್ಟಿಸ್ತಾ ಇಲ್ಲ, ಮದುವೆ ಮಾಡ್ತಾ ಇಲ್ಲ, ಆಮೇಲೆ ಯಾವ್ದೋ
50,000 ಅಲ್ಲ 5 ಲಕ್ಷ ಬೇಕಾದ್ರೆ ಕೊಡೋಣ. ಆ ಅಕ್ಕ ಹೇಳ್ಬೇಕು, ನಿನ್ನ ಹೆಂಡ್ತಿ ಹೇಳಿದ್ರೆ ಕೊಡ್ತೀವಿ. ನೀನ್ ನನ್ನ ಮಗ, ನೀನು ಅವ್ರವ್ರ ಮದುವೆಗೆ ತಿಥಿಗೆ ಮದುವೆ ಮನೆಗೆ ಅವ್ರವ್ರ ಮದುವೆ ಮನೆಗೆ ಅವ್ರವ್ರ ತಿಥಿ ಮನೆಗೆ ತಿನ್ಕೊಂಡು ಓಡಾಡೋ ನನ್ನ ಮಗ ನೀನು.
ಜಮೀನ್
ತಿಕ್ಕ ಬೆಳೆಸ್ಕೊಂಡು ಈ ಕಡೆ ಹೊಟ್ಟೆ ಬೆಳೆಸ್ಕೊಂಡು ಕುಂತ್ರೆ ಎದೊಳಕ್ಕಾಗಲ್ಲ, ಆಮೇಲೆ ಎದ್ರೆ ಕೂತ್ಕೊಳಕ್ಕಾಗಲ್ಲ. ಆಮೇಲೆ ಕ್ಲೀನಾಗಿ ಒಂದೇ ಸರಿ ಮನೆ ಕಡೆ ನೀನು ಚಾಪೆ ಹಾಸ್ಕೊಂಡು ನೋಡೋಣ ಒಬ್ನೇ.
ಹ್ಮ್
ಒಂದೇ ಸರಿ ಎದೊಳ್ತೀಯ ನೀನು ಎರಡು ಬಿಂಗೆ ಎತ್ಕೊಂಡು ಮೇಲಕ್ಕೆ?
ನಮ್ಮ ಕುಂತ್ರೆ ಕೈ
ನೀವು ಎಲ್ಲ ಇದು ಅಡಿಕೆ ತೋಟಕ್ಕೆ ಪೂರ್ತಿನ ನೀವೆಲ್ಲನ ಬೋರಾಗ್ಲಿಂದ ನೀರ್ ಹಿಡ್ಕೊಂಡು ಒತ್ತುವಿತೀರ ಅಂತ ದಿನಕ್ಕೆ ದಿನ 500 ಅಡಿಕೆ ಗಿಡಕ್ಕೆ.
ಲೇ ನಾನು ಒತ್ತುಯ್ತೀನೋ ನಮ್ಮ ಏನು ಮಾಡ ನಿಂತು ಹೋಗ್ಲಿ ಕ್ಲೀನಾಗ ನಮ್ಮನ್ನಾಕೆ ನಾನು ನೀರು ಉಯ್ತೀನಿ. ಹಾಂ, ನೀನು ಇವತ್ತು ಬಾ, ಮುಂದ್ಗಡೆಯಿಂದ ಕೈಯಾಗ ತೊಳ್ಕಂತಿಲ್ಲ ನೀನು ತಿಕ್ಕನ ನೋಡೋಣ.
ಥೋ, ಇವನ್ ತಾಯಿನ ಎತ್ತೋದ್ರು ಲಾಸ್ಟ್ ಅಲ್ಲಿಗೆ ಬರ್ತಾರಲ್ಲ ಇವನು. ನಮ್ಮನ್ ನನ್ನ ಮಕ್ಕಳನ್ನ ಮಾಡ್ಲಿ ಒಂದ್ ನಂಟ್ರು ಮಾಡ್ದಂಗ ಆಗೋತ್ ನಮ್ಗೆ ಯಾರು ಒಂದ್ ಅಂತಂಬಿರಿ ನನ್ನ ಮಕ್ಳು ಬರೀ. ಅಲ್ಲ ಸರ್, ನಿಮ್ಗೇನು ಅನ್ಸಲ್ವ ತಿಕ ಮಕ ಹಂಗೆಲ್ಲ ಅಂತ ಅಂತೀರಲ್ಲ?
ಅಲ್ಲ ಕಣ್ಲ, ನೀನ್ ಕಂಡೋರ್ ಮನೆಗೆ ಕಂಡೋರ್ ತಿಂದು ತಿಂದು ಹೊಟ್ಟೆ ತಿಕ್ಕ ಬೆಳೆಸ್ಕೊಂಡಿದ್ಯಾ.
ಹ್ಮ್
ನನ್ನಂಗೆ ನಾನು ಪಕ್ಕದಾಗ ಕೂತ್ಕೊಂಡು ನೀನು ಪಕ್ಕದಾಗ ಕೂತ್ಕೋ, ನಾನು ತೊಳ್ಕೊಂತೀನಿ ಮುಂದ್ಗಡೆಯಿಂದ ಕೈ ಇಕ್ಕಿ, ನೀನು ಮುಂದ್ಗಡೆಯಿಂದ ತೊಳ್ಕೊಂತೀಯನೋ? ಚಾಲೆಂಜ್ ಇದು, 50,000 ಫ್ರೀ.
ಹಾ, ಅದಕ್ಕೆ ನಾನು ನೀನ್ ತಿಕ ತಗೊಳ್ಳೋದ್ ನಾನು ನೋಡ್ಕೊಂಡು ನಿಂತ್ಕೊಳ್ಳೋಣ.
ತೊಳ್ಕೊಂತೀಯಾ? ಬೇಡ ಕಣೋ, ಅದನ್ನ ನೋಡೋಕೆ ವಿಡಿಯೋ ಮಾಡ್ಕೊಳಕ್ಕೇನೆ ಒಂದಿಬ್ರನ್ನ ಕರ್ಸೋಣ ಬೇಕಾರೆ, ಚಾಲೆಂಜು.
ಹಾ,
ಈಗ ನೀನು ಮುಂದ್ಗಡೆಯಿಂದ ತೊಳ್ಕೊಂತೀಯ ಕೈ ಇಕ್ಕಿ, ಹಿಂದ್ಗಡೆಯಿಂದ ತೊಳ್ಕೊಳೋದಲ್ಲ.
ಥೋ, ಅಮ್ಮಂತು ಆ ಕಾಟ ಆಡಕ್ ನಾನ್ ಅದನ್ನೇ ಇವಾಗ ಇಷ್ಟ ಆಯ್ತು ನಮ್ಗೆ. ಅವೆಲ್ಲ ಏನಕ್ ಬೇಕು ನಮ್ಗೆ?
ಅಲ್ಲ ಕಣೋ, ಮತ್ತೆ ನೀನ್ ಹೆಂಗ ಹೇಳ್ದಲೆ ಬೋಳಿ ಮಗನೇ, ನೀನು ಹೊರ್ಟ್ಗಿಲ್ಟ್ ಹೋಗಿ ನಿಗುತ್ಕೊಂಡು ಹೋದೆ ಅಂತ ಏನೋ ಅಂದೆ ಅಲ್ಲ ಅವಾಗ್ಲೇ ಬೈದಲ್ಲೋ, ವಾಂತಿ ಬಂದಿದ್ಕೆ.
ಇತಿಹಾಸದಾಗೆಲ್ಲ ಏನು ಕತೆ ಹೇಳ್ತಾ ಇಲ್ಲ. ಮೂಗಾಗ್ ಬಾಯಾಗೆ ಬಂತು ಅಂತ ಅಂದ್ರೆ ವಾಂತಿ ಅದನ್ನ ಅವಾಗ ಆ ಟೈಮ್ ಪಶುಕನ ಸೂರ್ಯನ ಮ್ಯಾಗಡಿಗೆ ಮಕ ನೋಡ್ರೆ ಎಲ್ಲ ಒಂದ್ ಸ್ವಲ್ಪ ಕಮ್ಮಿ ಆಗುತ್ತೆ.
ಹ್ಮ್. ಲೇ
ಆದ್ರೆ ಜೀವ ಹೋಗೋ ಚಾನ್ಸ್ ಇರ್ತೈತೆ ಗೊತ್ತಾ ನಿಮ್ಗೆ?
ರಾತ್ರಿ 10 ಗಂಟೆಗೆ
ಅಯ್ಯೋ, ಇವನ್ ತಾಯಿನ ಮ್ಯಾಗಡಿಕೆ ಕತ್ತಿಸಿರ ಮ್ಯಾಗಡಿಕ್ ಮಾಡ್ರೆ ವಾಂತಿ ಕಮ್ಮಿ ಆಗುತ್ತೆ ಆಮೇಲೆ ಅಂತ
ಲೇ ನೀನು ಹಂಗೆ ಹೇಳಲೇ, ಕತ್ತಿನ ಸರ ಮೇಲಕ್ಕೆ ಎತ್ ನೋಡಿದ್ರೆ ಅಂತ, ಮೇಲಕ್ಕೆ ಸೂರ್ಯನ್ ನೋಡೋದ್ರೆ ನಿಮ್ಮ ಅಲ್ಲೇ ಹೊಡಿತಿದ್ಯ
ಜನ ಕುಟ್ಟಿದ್ ನನ್ನ ಮಗನಲ್ಲ ಇವ್ನು. ನಮ್ಮನ್ನ 10 ಜನ ಕುಡಿಯೋದು ಒಬ್ನೇ ಕುಡಿದ್ ಮಾತಾಡೋದು ನೋಡಿ ನಮ್ಮನ್ನ ನಮ್ಗೆ ಏನು ಕುಡಿದಾರಿಗೆ ನಮ್ಗೆ ಇವಾಗ ತಲೆ ಕೆಡ್ಸೋದ.
ಅಲ್ಲ ಕಣೋ. ಮತ್ತೆ ನೀನ್ ಹೆಂಗ ಸರಿ, ನೀನು ಮಾತಾಡೋ ಮಾತು ಸರಿಯಾಗಿ ಮಾತಾಡೋದ್ ಕಲ್ತ್ಕೋ. ವಾಂತಿ ಬಂದಾಗ ಮೇ ಬದೇ ಸೂರ್ಯ ಹೇಳು ನೀನ್ ಕರೆಕ್ಟಾಗಿ
ಥೋ, ನಮ್ಮನ್ನ ಏನ್ ಕರ್ಮನಪ್ಪೋ. ನಿದ್ದೆ ಬರ್ದಿದ್ಕು ಇಲ್ಲಿ ತಲೆ ಕೆಡ್ಸೋದ್ಕು.
ಹೇಳು. ಈಗ ಸೂರ್ಯ ಎಲ್ಲೈತೆ, ಸೂರ್ಯನ್ ತೋರ್ಸು.
ಅಲ್ಲ ಸ್ವಾಮಿ, ನಾನ್ ಹೇಳಿದ್ದು
ಏಯ್ ನೀನು ಹೇಳಿದ್ದೇನೋ, ನೀನ್ ಹೇಳ ವಾಂತಿ ಬಂದಾಗ ನಮ್ಮನ್ ಮೇಲಕ್ಕೆ ಸೂರ್ಯನ್ ನೋಡು ಅಂತಂದು, ಈಗ ಸೂರ್ಯನ್ ತೋರ್ಸು ನೀನು ಬಾ. ನಿಮ್ಮಂತಕ್ ಬತ್ತೀನೀಗ, ನನ್ನ ಕೈಲಿ ಎದೊಳಕ್ ಆಗ್ತಾ ಇಲ್ಲ, ಈಗ ಬತ್ತೀನಿ ಹಂಗು ಹಿಂಗು ಮಾಡ್ಕೊಂಡು ಯಾವ್ರ ಕೈಲಿ. ಈಗ ನೀನು ಸೂರ್ಯನ್ ತೋರಿಸ್ಬೇಕು, ಇಲ್ಲ ನಿಮ್ಮ ಮನೆ ಬಾಗ್ಲಾಗೆ ಮನಿಕಂತೀನಿ ಇವತ್ತು ಅಷ್ಟೇನೆ.
ಸ್ವಾಮಿ, ನಾವ್ ಹೇಳಿದ್ದೇನ್ ಗೊತ್ತಾ?
ನೀನು ಫಸ್ಟು ಸೂರ್ಯ ನಿಮ್ಮಂತ ಒಯ್ತಾ, ಈಗ ನೀನು ಈಚೆಗೆ ಬಾ, ಮನೆಯಿಂದ ಈಚೆಗೆ ಬಾ ನೀನು ಬಂದನ
ನಮ್ಮನ್ನ ಏನ್ ಕರ್ಮನಪ್ಪ ಇದು ನಮ್ಮ. ಇದೇನು ಅಂತ ಹೇಳೋಣ ನಾವು, ಏನ್ ಕತೆ ಅಂತ ಹೇಳೋಣ. ನಮ್ಗೆ ಹಿಂಗೆ ಆಗೋದ್ರೆ ಹೆಂಗೆ ನಾವು ಜೀವನ ನಮ್ದು?
ಈಚೆಗೆ ಬಂದನ.
ನಮ್ಮ
ಈಚೆಗೆ ಬಂದನ ನರಸಿಂಹರಾಜ.
ನಮ್ಮನ್ನಾರ ನೀನ್ ಮಾನ ಮರ್ಯಾದೆ ಐತ ಅಂತ ಅವನ್ಯಾರೋ ಫೋನ್ ಮಾಡ್ಯಾವ. ನೀವು ನಮ್ಮನ್ನಾರ ಆನೆ ಆನೆ ಏಣಿ ಹಾಕೊಂಡ್ ಹತ್ತವಷ್ಟು ನಿನ್ಗೆ ಬಂತೇನು? ಮಾನ ಮರ್ಯಾದೆ ಐತ, ಆನೆ ದೇವ್ರು ಅಂತ ಅವನ್ಯಾರೋ ತಗರ್ಕೊಂಡವನಾಗ್ಲೇ.
ಆ.
ಆಯ್ತು ಸ್ವಾಮಿ, ತಪ್ಪಾಯ್ತು ಇಡಿ. ನಮ್ಗೆ ಯಾಕೆ ಹಿಂಗ್ ಸುಮ್ನೆ ನೋಡಿತಾ ತಲೆ ಹೊಡ್ತಾ ಬಂತಿದೆ.
ನೀನು ಈಚೆಗೆ ಬಂದು ಸೂರ್ಯ ನೋಡ್ಲಿಲ್ಲ ಅಂದ್ರೆ ಸಿಗಂದೂರಿನ ದೇವಿ ಒಂದು ವಾರದಾಗ ನಿನ್ನ ಹಾಳು ಮಾಡ್ತಾಳೆ. ಇದು ನನ್ನ ಇದು ಬೇಡಿಕೆ.